ನೋಡಿ ಅನ್ನದಾತ್ರೆ, ಇದೇ ಮೊದಲು ಬಂದ್ರೆ ಅದಕ್ಕಿಂತ ಎರಡು ಸ್ವಲ್ಪ ನಿಮಗೆ ಕೇಳಿ ನಿಮ್ಮ ಸೀರಿಯಲ್ಲು, ನಿಮ್ಮ ಮೊಬೈಲು, ನಿಮ್ಮ ಮನೆ ಹೊಂಚ ಬಟ್ಟೆ ನಿಗಾ ಕಿವಿ ಕಡೆ ಕಡಿಮೆ ಮೈತಾನೆ ಹತ್ಕೊಂಡ್ಬಿಡಿ. ನಿಗಾ ಇಟ್ಕೊಳ್ಳಿ. ಯಾರು ಒಬ್ಬ ಸರಿ ಬನ್ನಿ, ಹಸಿರು ಕಡ್ಡಿ, ಮರಿ ಕಡ್ಡಿ, ಮಟನ್ ಕಡ್ಡಿ ಅಂತಲ್ಲ. ಹೇಳೋ ಮಾತು ನಿಗಾ ಇಟ್ಕೊಳ್ಳಿ. ಕಣ್ಣ ಮುಂದೆ ಹುಷಾರ್ ಕುತ್ಕೊಳ್ಳಿ ಅಮ್ಮ. ಕೂತ್ಕೊಳ್ಳಿ, ಹುಷಾರ್. ಶ್ರೀಮಂತರಿದ್ದೀರಿ, ಹೌದು, ದಯವಿಟ್ಟು ಮಕ್ಕಳಿಗೆ ತಕೊಳ್ಳಿ, ಮಕ್ಕಳಿಗೆ ತಗೊಳ್ಳಿ, ಆಯ್ತಾ? ಇನ್ನ ಮಕ್ಕಳು ಡೈಪರ್ ಎಷ್ಟೇ ಅಂತ ನಾನು ಕೊಟ್ಟೋಗ್ಬೇಕು ದಯವಿಟ್ಟು. ಯಾಕಂದ್ರೆ ನಾವು ನಮ್ಮ ನರ್ಸರಿ ಎತ್ತಿದ್ದೀವಿ. ನಿಮ್ಗೆ ಎಷ್ಟೇ ಹೋಗೋಕ್ಕಾಗಲ್ಲ ಅಂದ್ರೆ ನಮ್ಮ ಫಾರ್ಮ್ ನಮ್ಮ ಕಡೆಗೆ ನಾವು ಎಸ್ಕೊಂತೀವಿ ಡೈಪರ್ಗಳು. ಎಲ್ಲ ಬೇಕಾದ್ರೆ ಡೈಪರ್ ದೇವಸ್ಥಾನ ಎಸ್ಕೊಬಿಡಿ, ಕೊಟ್ಟಿದ್ದೀವಿ. ಕೇಳ್ತಾರೆ ಹೇಳಿದ್ದು ಜನ ದೇವಸ್ಥಾನ ಉಗಿಯೋದು, ದೇವಸ್ಥಾನ ಬಂದು ಉಗಿಯೋದು, ಬರೀ ಕೆಲಸ ಮಾಡೋದು. ಹ್ಞೂ ತಂಗಿ, ಕಾಲಿಗೆ ಯಾರಂತಿದ್ರೆ ಐವತ್ತು ಸಾವಿರ, ಪರ್ಸನ ಮಾತಾಡ್ಬೇಕಾದ್ರೆ ಒಂದು ಲಕ್ಷ. ಯಾರು ಹಂಗೂ ಬೀಳ್ತಾರೆ ಕಾಲಿಗೆ, ದುಡ್ಡೇ ಕೊಡಲ್ಲ. ಅವ ಸುಮ್ಮನೆ ಖಾಲಿ ಬಿದ್ದು ನಾವು ಫಾರಿನ್ ಹೋದ್ ಬೇಡವೆ? ಹಾ, ಹ್ಞೂ ಅಂದ್ರೆ ಏನ್ ಬರೀ ಸುಳ್ಳು ಹೇಳ್ತಾರೆ. ನಾಳೆಗೆ ಕೊಡ್ತೀನಿ ಅಂತ ಹೇಳ್ಬಿಡೋಣ. ರಾತ್ರಿ ರಾತ್ರಿ ಸಹವಾಸ ಮಾಡಿ ನಾಳೆಗೆ ಬರ್ತೀನಿ, ನೆಕ್ಸ್ಟ್ ಡೇ ಬಂದಾಗ ಕೊಡ್ತೀನಿ ಅಂತ ಹಂಗೆ ಸುಳ್ಳು ಹೇಳ್ತಾರೆ. ಅವಾಗ ಅವಾಗ ನಮ್ಮ ಅಮ್ಮ ಬಂದಾಗ ಬೈಕನ ಕೊಡ್ತಾರೆ. ಫಸ್ಟ್ ತಿಂಡಿ ತಿಂದು ಬಾಬು, ಅದಕ್ಕೆ ನಮ್ ಬೇಡ. ಫಸ್ಟ್ ಊಟ ಮಾಡು, ಊಟ ಫಸ್ಟು, ಆಮೇಲೆ ಆಮೇಲೆ ನೆಕ್ಸ್ಟ್. ಫಸ್ಟ್ ತಾಯಿ ತಂದೆ, ಆಮೇಲೆ ದೇವರು. ಫಸ್ಟ್ ಊಟ ಮಾಡಕ್ ಎಲ್ಲೇ ಇರ್ತಿ, ಎಲ್ಲೋಗಲ್ಲ. ಅಕ್ಕ ಅಂತ ತಮ್ಮ ಅಂತ ಆರ್ತಿ ಬರೀ ಅಂದೆ ಹೋಗು. ಆಯ್ತಾ? ಕೈ ನೋವು, ಕಾಲು ನೋವು, ಮಂಡಿ ನೋವು ಇರ್ತಕ್ಕಂಥವ್ರು, ಸೊಂಟ ಇರ್ತಕ್ಕಂಥವ್ರು ಜೇನುತುಪ್ಪ ನೋಡಿರ್ತೀನಿ ನೀವೆಲ್ಲ. ಒಂದ್ ಎಂಬತ್ತು ಭಾಗ ಜೇನುತುಪ್ಪನ ಬಿಸಿ ಮಾಡಿ ನಿಮ್ಮ ನೋವು ಜಾಗ ಹಚ್ಕೊಳ್ಳಿ. ಒಂದ್ ಹತ್ತು ಸೆಕೆಂಡ್ ಗಲಾಟೆ ಮಾಡಬಾರ್ದಮ್ಮ. ಒಂದ್ ಹತ್ತು ಸೆಕೆಂಡ್ ಬಿಡ್ಕೊಂಡು ಸುಣ್ಣ ಹಚ್ಚಿ ಎರಡು ಮಿಶ್ರಣ ಮಾಡಬಾರ್ದು, ಹಚ್ಚಿ ಮೇಲೆ ಮಿಶ್ರಣ ಆಗ್ಬೇಕು. ಒಂದ್ ನಾಲ್ಕು ಗಂಟೆ ಟೈಮ್ ಆಗಬೇಕು. ನಾಲ್ಕು ಗಂಟೆ ಟೈಮ್, ಹದಿನೆಂಟು ನಿಮಿಷ ಜೇನುತುಪ್ಪ ಸಣ್ಣ ನಾಲ್ಕು ಗಂಟೆ ಕೆಲ್ಸಕ್ಕೆ ಹೋದಾದ್ರೆ ರಾತ್ರಿ ಬೆಳಿಗ್ಗೆ ಸ್ನಾನ ಮಾಡ್ಬೋದು. ಅರ್ಥ ಆಗತ್ತಾ? ತುಂಬಾ ನೋವಿದೆ, ಕಾಲು ಬರುತ್ತೆ, ಕೈ ಬರುತ್ತೆ, ಮಂಡಿ ಊದ್ ಬರುತ್ತೆ ಅಂತಕ್ಕಂಥದ್ದಿದ್ರೆ ಏನ್ ಮಾಡ್ತೀರಾ ಅಂದ್ರೆ, ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಹುಣಸೆ ಹುಳಿ ನೋಡಿರ್ತೀರ. ಹುಣಸೆ ಹುಳಿ ಒಂದು ನಲವತ್ತು ಪರ್ಸೆಂಟ್, ಬೆಲ್ಲ ಒಂದು ನಲವತ್ತು ಪರ್ಸೆಂಟ್, ಇಪ್ಪತ್ತೇ ಪರ್ಸೆಂಟ್ ಸುಣ್ಣ. ಹುಣಸೆ ಹುಳಿ, ಬೆಲ್ಲ, ಸುಣ್ಣ ಮೂರು ಮಿಶ್ರಣ ಮಾಡಿ ನಿಮ್ ನಿಮ್ಮ ಅಂಗಾಂಗ ನೋವು ಬರೋ ಜಾಗ ಹಚ್ಚಿ ನಾಲ್ಕು ಗಂಟೆ ಐದು ಗಂಟೆ ಟೈಮ್ ರಾತ್ರಿ ಬೆಳಿಗ್ಗೆ ಸ್ನಾನ ಮಾಡ್ತಾ ಬಂದ್ರೆ ದಿನ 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 ಕಮ್ಮಿ ಆಗ್ತಾ ಬರುತ್ತೆ. ಒಂದ್ ವೇಳೆ ಕೈ ಆಡ್ತಿಲ್ಲ, ಕಾಲು ಆಡ್ತಿಲ್ಲ, ಮಂಡಿನೇ ಆಡ್ತಿಲ್ಲ ಅಂತಕ್ಕಂಥ ಯಾರು ಬಂದಿದ್ರೆ ಏನ್ ಮಾಡ್ತೀರಾ ಅಂದ್ರೆ, ನಿಮ್ಮ ಊರಾಗ ಮಣ್ಣಿಟ್ಟಿಗೆ ಬರುತ್ತೆ. ಮಣ್ಣಿಟ್ಟಿಗೆ ತಗೊಂಡು ಮಣ್ಣಿಟ್ಟಿಗೆ ಬಿಸಿ ಮಾಡಿ ಎಕ್ಕದಲ್ಲೇ ಅಂತ ಬರುತ್ತೆ ಹಳ್ಳಿ ಕಡೆ. ಎಕ್ಕದಲ್ಲೇ ತಂದು ಎಲ್ಲಿ ನೋವು ಬರ್ತದೆ ಎಕ್ಕದಲ್ಲೇ ಇಟ್ಬಿಡೋದನ್ನ ಬಿಸಿ ಬಿಸಿ ಇಟ್ಟಿಗೆಲ್ಲ ಕಾವು ಕೊಡ್ತಾ ಬಂದ್ರೆ ಕೈ ನೋವು, ಕಾಲು ನೋವು ಊಟೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಮತ್ತೆ ಹಂಗೆ ಒತ್ತಿರ್ಕೊಂಡು ಸುಡುತ್ತೆ. ಯಾಕಂದ್ರೆ ಎತ್ತರ ಸುಡ್ತಾರಲ್ಲ, ತದನಂತರ ಆಮೇಲೆ ಸುಡುತ್ತೆ. ಬರೀ ಮುಡ್ಸಿ ಮುಡ್ಸಿ ತೆಗಿಬೇಕು. ಅರ್ಥ ಗೊತ್ತಾ? ಇನ್ನು ಯಾರಿಗೆ ಮಕ್ಕಳಾಗಿಲ್ಲ, ನಂಗನ ಮದುವೆ ಮಕ್ಕಳಾಗಿಲ್ಲ, ನಂಗೆ ನಂಗೆ ಹೊಟ್ಟೆ ನೋವು ಬರುತ್ತೆ, ಕಿಡ್ನಿ ಫೇಲ್ ಐತಿ, ಕಿಡ್ನಿ ಸ್ಟೋನ್ ಐತಿ ಯಾರೋ ಬಂದಿದ್ರೆ ಹೊಟ್ಟೆ ನೋವು ಬರುತ್ತೆ, ಕಿಡ್ನಿ ಸ್ಟೋನ್ ಐತಿ, ಕಿಡ್ನಿ ನೋವು ಬರುತ್ತೆ. ಆಂಟಿ ಬ್ಯಾಗ್ ಕೆಳಗೆ ನೀನ್ ಕುತ್ಕೊಳ್ಳ ಆಂಟಿ. ಯಾರೋ ಆಂಟಿ ಬ್ಯಾಗು ಕೆಳಗೆ ಇಡಂಟಿ, ನಾ ಹೇಳ್ತೀನಿ ಬಂದ್ರೆ ಇಡಂಟಿ, ಎಲ್ಲ ಇಡಂಟಿ, ಕುತ್ಕೊಳ್ಳಂಟಿ, ತಲೆ ಕೆಡಿಸ್ಕೊಳ್ಳ, ಕಲ್ಲು ನಮ್ದೆಯ ಹೋಗೋ ಬಿಟ್ಟಾಗಂಟಿ, ಮಾಯ್ತಪ್ಪ ನಮ್ದಲ್ಲ. ಏ ತಂಗಿ, ಊಟ ಸುಮ್ಮನೆ ಬಾಯಲ್ಲಿ ಮಳಕತ್ತಿದ್ದಲ್ಲ ನಿಮ್ ಬಾಮ್ಮ ಇಲ್ಲಿ ಮಗುರ ಮಗು ಬಾಮ್ಮ ಇಲ್ಲಿ ಮಗು ಇದೆ, ಪೆದ್ದಿ ನಾಳೆ ನಮ್ಮ ಮಳೆ ಬರ್ತಾ ಇಲ್ವಾ? ಉತ್ಕಮ್ಮಿನ ಎಲ್ಲ ಜನಕ್ಕೆ ನಿಮ್ಮ ಅಪ್ಪ ಅಮ್ಮ ಬರೀ ಮೇಕಪ್.